ಹಾಳಾದ ಸೊಸ್ತ್ಯಾರ ಸಂಬಂಧ ಏಗಿ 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 ನನಗರ ತೆನ್ನೂ ಬಂದ್ ಹೋಗೈತ್ ನೋಡತ್ತ. ಏ ತೆವಿ ಎಲ್ಲಿಟ್ರೆ? ರೊಟ್ಟಿ ಮಾಡ್ಕೊಂಡ್ ಕುಂತ ನಾನು ತೆವಿನ ಕಾಣವಲ್ದಲ್ಲ. ಎಲ್ಲಿ ಹಾಳಾಗಿ ಹೋದ್ವೋ ಏನೈತಿ, ಒಂದು ಓನ ಅನ್ವಲ್ಲ ನೋಡು. ನಮ್ಮ ಅತ್ತಿದ ಒದ್ರು ಚಲೋ ಆತ. ಅತ್ತೀರಿ ತಡ್ರೇಟ, ತಾಲಿಪಟ್ಟಿ ಮಾಡಿತ್ತಲ್ಲ ತೊಳ್ಕೊಂಬರಾಕ್ ತಗೊಂಬಂದ ತೆವಿನ ಲಗುನ ತಗೊಂಡ ಬಾ. ಒಲಿ ಹಂಗ ಉರ್ಯಾಕತ್ತದ ಒಂದ್ ಅತಿ ಕಟ್ಟಿಗೆ ಸುಡುದಿಲ್ಲ. ಅಯ್ಯ ಅದ್ಯಾಕ್ ಬಡ್ಕೋತ ತಡ್ರಿ ತಂದೆ. ಅಲ್ಲ ಇವು ಆಗಲ್ಯಾಗ ಮಾಡಿದ್ ರೊಟ್ಟಿ ಇವು ಇವಕ್ಕೆ ಎಳ್ಳು ಹಚ್ಚಿಲ್ಲಲ್ಲ ನಾನು. ಇರ್ಲಿ ಬಿಡಿ, ಈಗ ತಿನ್ನಾಕ ಬರ್ತಾವ ಇವು. ಇವಕ್ಕೆ ಎಳ್ಳು ಹಚ್ಚಿ ಮಾಡಿದ್ರಾತ. ಆಕೆ ಎಲ್ಲಿ ಹೋಗ್ಯಾಳಕ್ ನಿಮ್ಮ ಅಕ್ಕ ಸುಧಾ ಕಾಣವಲ್ಲಲ್ಲ. ನಿಮ್ಮ ಅಕ್ಕ ಎಲ್ಲಿ ಹೋಗ್ಲಿಕ್ಕಿ? ಬಡ ಬಡ ಹೊರೆ ಮಾಡ್ಕೊಂಡು ಹಕ್ಕಲ್ ಮಾಟ ಹೋಗಿ ಅವ್ರಿಗೆ ಹರ್ಕೊಂಬರ ಅಕ್ಕ ತಂಗಿ ಹೋಗಿ.
ಅತ್ತಿಯರ ಮಾವಾರ್ ಹೋಗ್ಯಾರ ನೋಡ್ರಿ, ಅವ್ರಿಗೆ ಹರ್ಕೊಂಬಾ ಅಂತ ಹೇಳ್ರಿ.
ಹೋಗ್ಯಾನ ನಿಮ್ಮ ಮಾವ? ಫೋನರ್ ಹಚ್ಚಿ ಹೇಳ ಅಲೇ ಹಂಗಾರ ಅವಂಗ ಅವ್ರಿಗೆ ಹರ್ಕೊಂಬ ಅಂತ ಹೇಳಿ.
ಹ್ಞೂ ಹೇಳ್ತಂತ ತಡ್ರಿ ಹಂಗಾರ.
ಎಲ್ಲಾ ಕಡೆ ಗುದ್ದಾಡಿ ಗುದ್ದಾಡಿ ನನಗರ ಸಾಕ್ ಸಾಕ ಹೋಗೈತ್ ನೋಡು. ಹೌದು, ಎಳ್ಳು ಎಲ್ಲಿಟ್ರಿ ಅವಕ್ಕನ್ನ? ಕರೇವು ಬಿಳೇವು ಇದ್ವು ಅಲ್ಲಿ ಎಳ್ಳು ರೊಟ್ಟಿಗೆ ಹಚ್ಚಿ ಮಾಡಾಕ.
ಅಲ್ಲೇ ಡಬ್ಬ್ಯಾಗ ಇಟ್ಟಾನಲ್ರಿ, ತಡ್ರಿ ಬಂದ್ ಕೊಟ್ಟೆ.
ಒಲಿಯರ ಉರ್ಯಾಕತ್ತಿದು ರೊಟ್ಟಿ ಅಂತ ಚಂದ್ರ ರೊಟ್ಟಿ ಚಕ್ ಚಕ್ ಹೇಳ್ತಿದ್ವು. ಮಾಡಿದ ತಕ್ಷಣಕ್ಕ ಈಗ ಹಂಚ ತಂದು ಕೊಡೋಗ್ಬಿಡ್ದೇನು ಸೂರ್ಯ ಹೋಗಿ ನಾರ್ಯ ಬರ್ತಾನೆ ಏನೈತಿ ಏನ. ಆ ಕುಂಬಳಕಾಯಿ ಇತ್ತಲ್ಲಲೇ ಏ ಸುಧಾ, ಆ ಕುಂಬಳಕಾಯಿನ ಒಂದಿಟ್ಟು ತೊಳೆದಿಡದನ್ನ ಒಡಿನ ಅದನ್ನ ಗಾರ್ಗಿ ಮಾಡಕ್ ಬರತ್ತಿ.
ಅತ್ತಿಯರ ಇದು ಕುಂಬಳಕಾಯಿ ದೊಡ್ಡದು ಭಾಳ ಐತ್ರಿ, ಬೇರೆ ಯಾರ ಹೊಡೆದಿರ್ತಾರಲ್ಲ ನಿಮ್ ಗೆಳತ್ಯಾರ, ಅವ್ರ ಮನಿಗೆ ಹೋಗಿ ಬರೀ ಒಬ್ಬೊಬ್ರ ಕಡೆ ಒಂದ ಒಂದ ಹೊಳಕಿ ಇಸ್ಕೊಂಬಂದ್ರಕ್ಕ ತಡ್ರಿ, ಇದನ್ನ ಯಾಕೆ ಕೊಡಿನ?
ಅಯ್ಯೋ ಚಲೋ ಹೇಳಿದ್ ನೋಡ್ಲಿ ಹಂಗಾರ. ಹೋಗಿ ಅಡ್ಡಾಡ್ಕೊಂತ ಹೋಗಿ ಕುಂಬಳಕಾಯಿ ಇಸ್ಕೊಂಡ್ ಬರ್ತಾನೆ. ರೊಟ್ಟಿ ಮಾಡ್ತೀರಿ ನೀವು?
ಅತ್ತಿಯರ ಒಂದು ಹತ್ತಾದ್ರೂ ಮಾಡ್ತೀವ್ರಿ ನಾವು, ಇವು ಭಾಳ ಅಕ್ಕಾವ್ರಿ. ಜೋಳದ ರೊಟ್ಟಿ ನೀವು ಮಾಡಿ ಹೋಗ್ರಿ, ಬೇಕಂದ್ರೆ ಸಜ್ಜಿ ರೊಟ್ಟಿ ನಾವು ಮಾಡ್ತೀವಿ.
ನನ್ನ ಮಕ್ಕಳು ನಿಮ್ಮನ್ನ ಏನ್ ನೋಡಿ ಮದುವೆ ಮಾಡ್ಕೊಂಬಂದ್ರೆ ಏನೈತೆ? ಹೋಗ್ಲಿ ಬಿಡಿ, ಆ ಮಾತ್ ಯಾಕ?
ಅಯ್ಯೋ ದೇವ್ರೇ, ಏನು ಮಾಡ್ಲಿಪ್ಪ ಯಪ್ಪ, ಈಗ ನನ್ನ ಮಕ್ಕಳು ಮಾಡು ಕೆಲಸನೇ ಇಂಥದ್ ನೋಡ, ಹಾರಿಗೆಡ್ಕೊಂಡು ಹೋಗ್ಲತ್ತಾಗ ಏನು ಮಾಡ್ಬೇಕು ಅನ್ನೋದು ಒಂದು ತಿಳಿವಲ್ದು.
ಯಾಕ ಬಾಳ ಚಿಂತೆ ಮಾಡಕತ್ತಾಳ ಪಾರಕ್ಕ? ಏನ್ ಮಾಡಕತ್ತೀಯ ಪಾರಕ್ಕ?
ಏ ಗೌರಿನ ಬಾರಲ್ಲೇ, ಇಲ್ಲೇ ಒಳಗದನ್ ಬಾ.
ಏನ್ ಮಾಡಕತ್ತೀವ? ಏನ್ ಹೊರಗಿರಿ ಎಲ್ಲ ಆಗೈತ್ ಬಿಡು.
ಹೊಲದಾಗ ಅವ್ರಿ ಬಳ್ಳಿ ಹಾಕಿದ್ನಿ ಬಿಡ್ಲಿ, ಅದು ಭಾಳ ಹಬ್ಬಿಲ್ಲ ಏನಿಲ್ಲ, ಒಂದ ಕಡೆ ಒಂದ್ ಈಟ್ ಹಬ್ಬೈತಿ. ಅವ್ರಿ ಬಳ್ಳಿನೇ ಇಲ್ಲ ಮೊದಲ್ನಂಗ ಈಗ ಎಲ್ಲಿ ಹೋಗಿ ಒಂದೆರಡು ಅವ್ರಿಗೆ ಹರ್ಕೊಂಬರಪ್ಪ ಅಂತ ನಾ ಅಂತಾನೆ. ಹೋಗವೇ ಹೋಗ ಕಡೆ ನಾಳೆ ಹರ್ಕೊಂಬರ್ತಂತ ತಗೊಂತಾನ. ಅಲ್ಲ ನಾವ್ ಹರ್ಕೊಂಬರಕ್ ಹೋಗ್ಬಾರ್ದ, ಯಾರ ಹರ್ಕೊಂಡ್ ಹೋಗ್ಬಿಟ್ರೆ ಏನ್ ಮಾಡ್ಬೇಕು ಅವಕ್ಕುನ?
ಏ ಪಾರಕ್ಕ ಹಂಗ್ಯಾಕ್ ಮಾಡ್ತೀಯವ? ನಾನು ನಿಮ್ಮ ಮನೆಗೆ ಅವ್ರ ಕೈಗಂತ ಬಂದ್ರ ಮುದ್ದಮ್ ಹೇಳಾಕತ್ತೀನಿ ಹಿಂಗ?
ಅಯ್ಯ ಏನ್ ನಿಂದೊಳೆ ಆತಲ್ಲಲೇ, ಸುಸ್ಮನ ನಾ ಯಾಕೆ ಹೇಳಕ್ ಹೋಗ್ಲಿ, ನನ್ನ ಮಗನ್ ಕರೆದು ಕೇಳೇನೆ ಬೇಕಂದ್ರೆ ಅವನ್ನ ಬೇದನ್ ಇದೇಗ್ರ ಅವ್ರಿಗೆ ಸಂಬಂಧ.
ಅಯ್ಯ ಯಾರನ್ನ ಕೇಳೋನೇವ ಇನ್ನ? ನಾನರ ಹೊಲದಾಗ ಅವ್ರಿ ಬಳ್ಳಿ ಹಾಕಿಲ್ಲ ಬಿಟ್ಟಿಲ್ಲ. ಈಗರ ದಾಸಿ ಅವ್ರಿಗೆ ಪಲ್ಯ ಸಂಕ್ರಮಣಕ್ ಮಾಡೋದು ಏನ್ ಮಾಡ್ಬೇಕು ಅನ್ನೋದು ತಿಳಿವಲ್ದು. ಶರಕ್ಕರ್ರ ಹಾಕ್ಯಾರ ಏನ್ ಮಾಡ್ಯಾರ ಅವ್ರ ಮನಿಗಿರ ಹೋಗಿ ಕೇಳಿರ ಅವ್ರ ಬಾಂಗಾರ.
ಹಂಗ್ ಮಾಡೋಣಂತೀಯಲೇ? ಏ ನಾವು ಹಾಕೇವ್ಲಿ, ಮತ್ ನೋಡ್ದ ಹಾಕಿ ಕಾಸು ನಮ್ಮ ಮನೆಗೆ ಬಂದಾಳ ಅನ್ಗಿಂದಾಳೇವ. ನನ್ನ ಮಗನ್ ಕಳಿಸ್ತಾನ ತಡಿ, ಆ ಹೊಲದಾಗ ಎಷ್ಟಾಕವ ನೋಡುನ, ನಮ್ಗಸ್ ನಿಮ್ಗಸ್ ಅಕ್ಕವ ಬೇಕಂದ್ರ ಅಕ್ಕಿ ಕಡೆ ಅಷ್ಟು ಕೇಳಿ ನೋಡುನ್. ಬಳ್ಳಿ ಎಷ್ಟಾಗೈತಿ ಅವ್ರಿಕಾಯಿ ಎಷ್ಟಾಗ್ಯಾವ ಗೊತ್ತಿಲ್ಲ ಇನ್ನು.
ಅಡ್ಡಾಡ್ಕೊಂತ ಹೋಗಿ ಕೇಳಿ ಬರುಂ ಬಾ.
ಹೌದು, ರೊಟ್ಟಿ ಮಾಡಿದಿನ?
ಮುನ್ಲೆ ಮಾಡಿದೆ ನೀನೆ?
ಮಾಡೇನ್ ನಾನು, ಬಾಳೇನ್ ಮಾಡಿಲ್ಲ, ಒಂದ್ ಹತ್ತು ಸಜ್ಜಿ ಒಂದ್ ಹತ್ತು ಜೋಳದ್ದು ಅಷ್ಟ ಮಾಡೇನ್ ನೋಡು.
ಇವ ನಾನು ಅಷ್ಟ ಮಾಡೇನಿವ. ಏನು ಭಾಳ ಹುಯ್ಯಿ ಅಂತ ಮಾಡ್ಕೋತ ಕುಂದ್ರಾಕ ನಮ್ಮ ಮನ್ಯಾಗರ ಏನು ಜಾಸ್ತಿ ಕಡಕ್ ರೊಟ್ಟಿ ತಿನ್ನಂಗಿಲ್ಲ ಬಿಡ್ಲೆ, ಮೆತ್ತನೋ ಬೇಕಂತಾರ ಬರೀ ಸುಡು ಸುಡುವ. ಹಿಂಗಾಗಿ ನಾನು ಭಾಳಷ್ಟು ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಮಾಡೇನಿ.
ಇವ ಮೊದಲು ಅವ್ರಿಗೆ ಕೇಳ್ಬರು ಬರೇ ಇವ ಮೊದಲು.
ಹಾಕ್ಸಿದೆ ದೋಸೆ ಹಿಟ್ಟು?
ಹಾ, ಮಣ್ಣೆ ಹಾಕ್ಸ್ಕೊಂಬಂದನೆ ಬಜ್ಜಿ ಹಿಟ್ಟು ದಾಸಿ ಹಿಟ್ಟು.
ಏ ಕುಂಬಳಕಾಯಿ ಹೊಡೆದ್ರು ಕೊಡಲಿ ನನಗಟ.
ಅಯ್ಯೋ ಕುಂಬಳಕಾಯಿ ಇಲ್ಲ ಬಿಡ ಇವ ನಮ್ಮ ಮನ್ಯಾಗ. ಅಯ್ಯಯ್ಯ ಪರಕ, ಮಣ್ಣರ ನೋಡಿ ನೀ ಕುಂಬಳಕಾಯಿನ ಇವಂಗ ಕೊಡೋದು ನೀ ಮಾರಾಕ್ ಕೊಡೋದನ್ನ ಅಲ್ಲ, ಒಂದು ಕುಂಬಳಕಾಯಿನ ಇಟ್ಕೊಳಂಗೆಲ್ಲ ಮಾರಿಬಿಟ್ಟೆ.
ಏ ಇಟ್ಕೊಂಡಿದ್ ಬಿಡ್ಲೇ ಒಂದು, ಅದೆಲ್ಲ ಕೊಳತ್ ಹೋಗ್ಬಿಡ್ತು ನೋಡು. ಸಣ್ಣ ಸಣ್ಣ ಎರಡು ಇಟ್ಕೊಂಡ, ಒಂದಲ್ಲ ಅಂದ್ರೆ ಎರಡು ಕೊಳತ್ ಹೋಗ್ಯಾವ. ನಡಿ ಹಂಗಾರಲ್ಲೇ ಆತ ಶಾರಕ್ಕನ ಮನೆಗೆ ಹೋಗಿ ಕುಂಬಳಕಾಯಿನ ಆನಂತರ ಅವ್ರಿಕಾಯಿನ ಎರಡು ಅಕ್ಕ ಕೇಳಿ ಕಾಸು ಬರುನ್.
ಲಗುನ ಬಾರ ಇವ, ಹೊರೆ ಬಾಳ ಐತಂದ ಇನ್ನು ಏನೂ ಆಗಿಲ್ಲ, ಬರೀ ರೊಟ್ಟಿ ಏಟ್ ಮಾಡಿಟ್ಟನ್ ನೋಡು. ಬಾ ಹೋಗು ನಂಗಾರ, ನಿಂತೇನ್ ನೋಡತ್ತಿದಿ?
ಇವ ಇವು ಸೊಸ್ತ್ಯಾರ ಒಂದೆರಡು ಅಡ್ರ ಅಂತ ಬರ್ತಾವ, ಹೋದ್ರುದ ತಪ್ಪ ನಾವು ಶಾರಕ್ಕ ಅಂತೇಳಿ.
ಅಯ್ಯ ಕುರ್ದ ಯಾವಾಗಿದ್ರಿ ಇದ್ದಿದ್ದ ತಗೋ, ಕರೀನಿ ಶಾರಕನ್ನ.
ಶಾರಕ್ಕ, ಏ ಶಾರಕ್ಕ, ಏನ್ ಮಾಡಕತ್ತಿ ಇವ?
ಅಯ್ಯ ನಿನ್ ಗೆಳತ್ಯಾರ ಬಂದ್ರಣ. ಏ ಈ ಒಂದ್ ನಾಲ್ಕು ರೊಟ್ಟಿ ಹಾಕದ್ ನೋಡ್ಲೆ, ಒಂದ್ ನಾಲ್ಕು ಮಾಡ್ಕೊರಿ, ನನ್ ಗೆಳತ್ಯಾರ ಬಂದ್ರ ಹೋಕೇನೆ.
ಅತ್ತಿಯಾರ ಅತ್ತಿಯಾರ ಅಯ್ಯೋ ಹೋಗೇ ಬಿಟ್ರು ನೋಡ್ ನಮ್ಮ ಅತ್ತಿಯಾರು. ಇವು ಎಲ್ಲಿಂದ ಬರ್ತಾವೋ ಏನೋ, ಇವ್ ಹಬ್ಬ ಹುಣಿವಿ ಗೊತ್ತೈತೆ ಏನ್ ಇಲ್ಲ, ದಿಂಡ್ರದೈ ಅಂತ ಬಂದು ನಿಂತು ಬಿಡ್ತಾವ ನೋಡಿ ಬಾಯಿ ಸೇದ್ಲಿಕ್ಕು. ನಮ್ಮ ಅತ್ತಿ ಇನ್ನೊಂದು ನಾಲ್ಕು ರೊಟ್ಟಿ ಇಕ್ಕಿದ್ವು, ಅವಂದ್ರ ತಳ್ಳಗ ಅಂತ ಚಂದ ಮಾಡಾಕತ್ತಿದ್ರು. ನಮಗರ ಮಾಡಾಕ್ ಬರೋದಿಲ್ಲ ಏನಿಲ್ಲ, ಇನ್ನ ಇವ್ ರೊಟ್ಟಿಗೆ ನಾವ ಕುಂದ್ರಬೇಕು ನೋಡ್. ಓನನ್ವಲ್ರ ಅಲ್ಲಲ್ಲಿ ಅವ್ರ ಅದಾಳ ಏನಿಲ್ಲ ಶಾರಕ್ಕ. ಶಾರಕ್ಕ ಇದ್ರಟ್ಟ ಹೊರಗೆ ಬರ್ತಾಳ. ಆ ಸ್ವಸ್ತ್ಯಾರಿದ್ರು ಗುಮ್ಮನ ಗುಸ್ಕಿ ಏನಂತಾರ, ಬರಾಕ ಬರೋದೇ ಇಲ್ಲ ಅವ್ರ. ಒಳಗ ನಾವು ಎಟ್ಟು ಒದ್ರಿದ್ರು ಒಳಗ ಕುಂತಿರ್ತಾವ ಸುಮ್ಮನೆ ಮಾತಾಡ್ಲಂಗ.
ಅಯ್ಯ ಹೌದಾ ಯವ್ವ, ಮನೇನು ಹಂಗ ಮಾಡಿದ್ದು ಬಿಡ ನನಗ, ಹೋಗುನ್ ಹಂಗಾರ. ಏ ಅದನ್ ತಡ್ರಿ, ಎಲೆ ಬರಾಕತ್ತಾನೆ. ಏ ಅದಲ್ಲ ಶಾರಕ್ಕ ಒದರ್ದಂಗ ಆತಲ್ಲ.
ಕೇಳಿಸ್ತಾನ ನಿಂಗೆ? ನಂಗೇನು ಕೇಳಿಸ್ಲಿಲ್ವ?
ಹುಷಿವ ಯವ್ವ.
ಕುದುರ್ಲೆ. ಅಯ್ಯ ಶಾರಕ್ಕ ಬಂದಾಕ್ರೆ ಕುಂತ ಬಿಟ್ಟಲ್ಲ ಈಗ.
ಅಯ್ಯೋ ರೊಟ್ಟಿ ಮಾಡಾಕತ್ತೀನಿ ಬಿಡ್ರಲೆ, ಸುಸ್ತ ಆತವ ಇವ ನೋಡ್ದ ಬೆವ್ರು ಎಲ್ಲ ಕಡೆ ಅವರು ನೋಡ್ದ. ಹ್ಮ್ ಈಗ ರೊಟ್ಟಿ ಮಾಡಿದೆ ಯಾಕ ನೀನ್ ರಾತ್ರಿ ಮಾಡ್ಲಿಲ್ಲನ? ಈ ಹಾಳಾಗ್ ಸ್ವಸ್ತ್ಯಾರ ಅದಾರಲ್ಲ ಇವ್ರು. ಅಯ್ಯೋ ದೇವ್ರೇ ಪರಮಾತ್ಮ, ಇವ್ ರೊಟ್ಟಿ ಮಾಡ್ತಾ ಅಂತ ಬಿಟ್ಟಾನಿ, ಮಾಡೇ ಇಲ್ಲ ಇವ್ರು, ತಿನ್ನ ಕಟ್ ಮಾಡ್ಕೊಳ್ಳೋದು ಮತ್ತು ಹಂಗ ಬಿಟ್ಟಾರ. ನಾನು ನೋಡಿ ನೋಡಿ ಎರಡು ದಿನ ಮಾಡ್ತಾರ ಮಾಡ್ತಾರ ಅಂತೇಳಿ ಮಾಡಲಿಲ್ಲ. ಕಡಿತಿ ಇವತ್ತು ಬೇಗ ಮಾಡ್ಸಾಕ್ ಹಚ್ಚಿನಿ ತಗೋ, ರೊಟ್ಟಿನ ಹೊಳಗೊಳ ಹೋಗಿ ಮತ್ ಬೇಡ ಬೇಡ ಸರಿ ನೀ ಹಿಂಗ ಮಾಡ್ಕೊಂತ ನಿಂತ್ರೆ ಹೆಂಗ ಅಂತೇಳಿ ನಾನ ಆ ಒಂದ್ ಹದಿನೈದು ಈ ಒಂದ್ ಹದಿನೈದು ಮಾಡೀನಿ, ಇನ್ನೊಂದು ಹಿಟ್ ಐತಿ ನೀವು ಮಾಡ್ಕೊರಂತ ಬಿಟ್ಕೊಟ್ಟು ಬಂದೆ.
ಅಯ್ಯ ಹಿಂಗಂದ್ರೆ ಹೆಂಗ ಐಕ, ಮತ್ತೆ ಮಾಡಾಕ ಕಲಿಸ್ಬೇಕು ಅವ್ರಿಗೆ.
ಅಯ್ಯ ಏನ್ರ ಯಾಕೆ ಹಾರಿಗಿಡ್ಕೊಲಕ್ ಬಿಡ್ಲಿ, ನಮ್ಮ ಕೈಲಿಂದ ಅದಕ್ಕೆ ಮಾಡೋದಾ, ಕೈಯಿಂದ ಕೈ ಬಿಟ್ಟು ಬಿಡೋದು. ಎಲ್ಲಿ ಗುದ್ದಾಡ್ತಿದೀವಿ ಕುರು ಕೊಡು, ನಾವೇನ್ರ ಹೇಳಿದ್ರೆ ಅಯ್ಯ ನಮ್ಮ ಮತ್ತೆ ಬೈತಾಳೋ ಅನ್ನೋಂಗಾಕತ್ತೆ ಅವಕ್ಕ. ಹಿಂಗಾಗಿ ಏನು ಹೇಳೋದ ಬಿಟ್ಬಿಟ್ಟ ನಾನಾರ. ಅಲ್ಲ ಕುಂದ್ರಿ, ಹಂಗೆ ಯಾಕೆ ಒಂಟಗಲ್ಲಿ ನಿಂತ್ರಿ? ಅಯ್ಯ ನೀ ಏನ್ಲೇ ಬಗಲ್ ಕೆರ್ಕೊಂತ ನಿಂತಿಲ್ಲ, ಕುಂದ್ರೆ.
ಅಯ್ಯೋ ಒಂದೆರಡು ಅವ್ರಿಕಾಯಿ ಇದ್ರು ಕೂಡ ಇವ ಹೊಲ್ದಾಗ ಹಾಕೇ ಇಲ್ಲ, ನಾನು ಅದನ್ನ ಕೇಳಾಕಂತ ಹೇಳಿ ಬಂದೆ. ನಿಮ್ಮ ಅಣ್ಣ ಇನ್ನ ಹೊಲದಿಂದ ಬಂದಿಲ್ಲ ತಡಿಲಿ, ಎಷ್ಟೆಷ್ಟು ತರ್ತಾನೆ ಏನೇನ್ ತರ್ತಾನ ನೋಡೋಣ. ತಂದ್ರೆ ನನಗಸ್ ಇಟ್ಕೊಂಡು ನಿಮ್ಗಸ್ ಕೊಡ್ತಾನ ಹಂಗಾರ. ಪರಕಾರ ಏನ್ ಹಾಕ್ಯಾರ? ನಾ ಪರಕನ ಕೇಳ್ಕಿಲ್ಲ.
ಹಾಕೇವಿ, ಭಾಳ ಹಾಕಿಲ್ ಬಿಡೇವ. ಅದು ಒಂದ ಹಾಳಿ ತಲೆ ಮ್ಯಾಗ್ ಹಾಕಿದ್ದೆ, ಆದ್ರ ಬಳ್ಳಿ ಹೆಂಗೆ ಹಬ್ಬೈತಿ ಏನೈತಿ ಹಾಕದಾಕ ನಾನು ಹೋಗೇ ಇಲ್ವ ನೋಡಾಕ. ಮೊನ್ನೆ ಹರ್ಕೊಂಡ್ ಬಂದಿದ್ದ. ಅಯ್ಯವ್ವ, ಹ್ಮ್ ನಿದ್ದಿನ ಬರಾಕತ್ ನೋಡ್. ಮೊನ್ನೆ ಒಂದೆರಡು ಹರ್ಕೊಂಡ್ ಬಂದಿದ್ದ, ಅದು ಪಲ್ಯ ಸಿವಿ ಆಗಿತ್ತು, ಚಲೋ ಆಗೈತ್ ಕಾಯಿ ಏನಾತಿದ್ನ. ಒಂದೆರಡು ಹರ್ಕೊಂಡ್ ಬಾರ್ಲಾ ಅಂದನಿ, ಹಂಗ ಬಂದತಿ. ಮತ್ತೆ ಇವತ್ತು ಕಳ್ಸ್ಯಾನ ನೋಡಿ. ನನಗೆ ಒಂದು ಹೋಳಿಗೆ ಕುಂಬಳಕಾಯಿ ಇದ್ರ ಕೊಡೆ, ಕುಂಬಳಕಾಯಿ ಹೊಡೆದ್ರ.
ಅಲ್ಲಲೇ ಬಿಡಾಡಿ, ಕುಂಬಳಕಾಯಿ ಮಾರಿ ಸಾವಿರ ಸಾವಿರ ರೂಪಾಯಿ ಕಟ್ಕೊಂಡಿದಿ, ಒಂದ್ ಕುಂಬಳಕಾಯಿ ಕಟ್ಕೊಳಕ್ ಬಂದಿಲ್ಲ ನಿನಗೆ ಹಬ್ಬಕ್ಕಂತ ಹೇಳಿ.
ಅಯ್ಯ ಅಯ್ಯ, ಏನ್ ಚಂದ ಬೈತಿ ಏವ. ಎರಡು ಕುಂಬಳಕಾಯಿ ಇಟ್ಕೊಂಡಿದ್ದೆ, ಒಂದಲ್ಲ ಅಂದ್ರೆ ಎರಡು ಸಣ್ಣ ಸಣ್ಣವನು. ಅವ್ ಎರಡು ಕೊಳತ್ ಹೋಗಿ ಅವ್ ಏನ್ ಮಾಡ್ಲಾ ಅನ್ನರ?
ಏ ಮೊದ್ಲೇನಾರ ತೂತ್ ಬಿದ್ದಿದ್ದು ಅಂತ ಇಟ್ಕೊಂಡಿದ್ದಿ, ಮತ್ತೆ ಅವು ಹುಳ ಹತ್ತಿ ಕೊಳತ್ ಹೋಗಿದ್ದೈತಿ ಅದು.
ಯವ್ವ ಕೊಟ್ರ ಕೊಡು, ಬಿಟ್ರು ಬಿಡ ಯವ್ವ, ಹಂಗ್ಯಾಕ್ ಮಾತಾಡ್ತಿದ್ದಿ?
ಅಯ್ಯ ಅಯ್ಯ, ಮತ್ ಕೇಳು ಮಟ್ಟ ಕೇಳಿ ಕೊಟ್ರ ಕೊಡ್ಕೊ ಬಿಟ್ರ ಬಿಡಂತೆಲ್ಲ. ನಾನು ಸೊಸ್ತ್ಯಾರ ಏನ್ ಹೇಳ್ಯಾರ ಗೊತ್ತನ? ಅತ್ತಿಯರ ಈ ಕುಂಬಳಕಾಯಿ ದೊಡ್ಡದ್ ಬಾಳ ಐತ್ರಿ, ಹೊಡಿಬ್ಯಾಡ್ರಿ. ಪಾರಕ್ಕ ಆಮ್ಯಾಗ ಗೌರಿ ಅಂಟಿಯರು ಆಮ್ಯಾಗ ಕಲ್ಲವ್ವಾರ ಅವ್ರ ಇವ್ರು ಹೊಡೆದಿರ್ತಾರಲ್ರಿ, ಎಲ್ಲಾರ್ ಕಡೆ ಒಂದೊಂದು ಹೊಳ್ಕಿ ಇಸ್ಕೊಂಬಂದ್ ಬಿಡ್ರಿ ಅಂದಾರ. ನೀವು ನೋಡಿದ್ರೆ ಇಂಥ ಸೊಸ ಗೆಳತಿಯರದಿರಿ. ಅಯ್ಯ ಯಾಕತ್ತಿಯ, ನಾನು ನಿನ್ನೆ ಕೇಳ್ಬೇಕನ್ನೆಲ್ಲ ಯವ್ವ, ಬ್ಯಾಡ್ ಬಿಡಂಗಾರ, ಅಲ್ಲೇ ಯಾರನ್ನ ಕೇಳಿಸ್ಕೋತಾನೆ. ಯವ್ವ ಹೋಗ್ಲಿ ಬರ್ರಿ, ಹೊಡಿತೇನೆ ಕುಂಬಳಕಾಯಿ ತಂದಿಲ್ಲೇ. ಸುಧಾ ಏನ್ ಮಾಡಕತ್ತೀರಿ ಅಲ್ಲೇ? ಸುಧಾ, ಏ ಸುಧಿ.
ಯವ್ವ ನಮ್ಮ ಅತ್ತಿಗೇನು ಇವ್ರಿಗೆ ಚಾ ಮಾಡ್ಬೇಕ ನಿನ್ನ ಒದ್ರಾಕತ್ ಒಂದ್ ಅತಿ. ಅತ್ತಿಯಾರ ರೊಟ್ಟಿ ಮಾಡಾಕತ್ತಂತ ತಡ್ರಿ.
ಏ ಅಲ್ಲಿ ನ್ಯಾಗೊಂದಿ ಮ್ಯಾಗ ಕುಂಬಳಕಾಯಿ ನೋಡ್ ತಗೊಂಬರ್ಲೆ ಒಂದು.
ಕುಂಬಳಕಾಯಿಗೆ ಬಂದಾರ ನೋಡ್ಲಿ ಇವ್ರು.
ನಾ ಹೇಳಿಲ್ಲ ನಿನಗೆ? ಅಯ್ಯೋ ನಮ್ಮ ಅತ್ತಿಯರು ಯಾವಾಗ ಯಾರ ಮನೆಯಿಂದ ಏನ್ ಇಸ್ಕೊಂಬಂದಾರ, ಬರೀ ನಮ್ಮ ಮನೆಯಿಂದ ಎಲ್ಲ ಕೊಡೋದ್ರಾಗ ಆತ. ಅಲ್ಲ ನಮ್ಮ ಅತ್ತಿಯರು ಒಂದಿನಾರ ಯಾರ್ದ್ರ ಮನೆಯಿಂದ ಏನಾರ ಒಂದ್ ಸೂಜಿ ಮರಕ್ ತಂದಿದ್ ಗೊತ್ತೈತ ನಿನಗೆ? ನನಗೆ ಗೊತ್ತಿತ್ತು ನೋಡ ನಮ್ಮ ಅತ್ತಿಯರಿಗೆ ಕುಂಬಳಕಾಯಿ ಹೊಡಿಬೇಡ ಅಂತ ನಾ ಅಂದೆ, ಕಡಿಕು ಇದನ್ನ ಹೊಡ್ಯಾಕತ್ರ. ಏ ತಗೊಂಬರ್ರಿ ಅಲ್ಲೇ ಲಗುನ. ಪರಕ್ಕ ಅಂತ ಇಂತು ಕುಗ್ಗಾರಿಗೆ ಮಾಡಕ್ ಕುಂಬಳಕಾಯಿ ಸಿಗಾಕತ್ತವ ನಮಗ. ಶರಕ ಬ್ಯಾಡ್ ಬಿಡಯ್ಯವ, ನಾವ್ ಅಲ್ಲೇ ಯಾರ್ದ್ರ ಕಡೆ ಇಸ್ಕೋತೀವಿ. ಅಲ್ಲ ನಮಗಾದ್ರೂ ಬೇಕಾ ಬಿಡಲೇ, ಒಂದ್ ದೊಡ್ಡದೈತಿ ಹೆಂಗೆ ಇದ್ರು ಒಡದ ನೀವ್ ತಗೋರಿ, ನೀನ್ ತಗೋರಿ, ನಾನು ತಗೋತಾನೆ.
ಅಯ್ಯೋ ಯಾಕ ಮನ್ಸ ಬರವಲ್ದು ಬಿಡುವ ಇದೇಗ್ರ ಅಂಜಿ ನೀನು.
ಏನನ್ನಿ? ಅಯ್ಯ ನಿಂದೊಳೆ ತಿಂಡಿ ಆತ್ ಬಿಡು.